ಚಿಕ್ಕಮಗಳೂರಿನ ಪ್ರತಿಷ್ಠಿತ ಎಸ್ಆರ್ ಇಂಟರ್ನ್ಯಾಷನಲ್ ನರ್ಚರ್ ಶಾಲೆಯಲ್ಲಿ ಪಠ್ಯೇತರ ಚಟುವಟಿಕೆಗಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಉಪನ್ಯಾಸಕರು ಹಾಗೂ ಸಾಹಿತಿಗಳಾದ ಕಲ್ಕಟ್ಟೆ ನಾಗರಾಜ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದ್ರು. ನಂತರ ಮಾತನಾಡಿದ ಅವರು, ಜ್ಞಾನ ಮತ್ತು ಗುರುಗಳ ಮಹತ್ವವನ್ನ ಕಥೆಯ ಮೂಲಕ ಮಕ್ಕಳಿಗೆ ಮನನ ಮಾಡಿದ್ರು.
ಶಾಲೆ ಅಂದ ಕೂಡಲೇ ನಮ್ಮ ಮಕ್ಕಳು ಓದಬೇಕು, ರ್ಯಾಂಕ್ ಬರಬೇಕು ಅಥವಾ ದೊಡ್ಡ ದೊಡ್ಡ ಉನ್ನತ ಹುದ್ದೆಯನ್ನು ಪಡಿಬೇಕು ಅನ್ನುವಂಥದ್ದು ಎಷ್ಟು ಸತ್ಯವೋ, ಅದೇ ರೀತಿಯಲ್ಲಿ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಲಿಕ್ಕೆ, ಒಳ್ಳೆಯ ಪ್ರಜೆಯಾಗಲಿಕ್ಕೆ, ಮಾದರಿ ಪ್ರಜೆಯಾಗಲಿಕ್ಕೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಪೂರಕವಾಗಿರ್ತಕ್ಕಂಥದ್ದನ್ನು ನೀಡುತ್ತೆ ಅಂತ ಅನ್ಕೋತೀನಿ. ಒಂದು ಹಾಡನ್ನು ಹಾಡುವುದರ ಮುಖಾಂತರ ಅದರ ಸತ್ವವನ್ನು ಅಳವಡಿಸಿಕೊಳ್ತಕ್ಕಂಥದ್ದು, ಒಂದು ನೃತ್ಯದ ಮುಖಾಂತರ ಅದರ ಅಂತಃಸತ್ವವನ್ನು ಹೀರಿಕೊಳ್ತಕ್ಕಂಥದ್ದು, ಅಥವಾ ಒಂದು ನಾಟಕದ ಮುಖಾಂತರವಾಗಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ಗಳ ಮುಖಾಂತರವಾಗಿ ಸಮಾಜದೊಂದಿಗೆ ಬೆರೆಯುವಂತಹ ಪ್ರಜ್ಞೆಯನ್ನು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಏನಿದೆ, ಪಠ್ಯೇತರ ಚಟುವಟಿಕೆಗಳು ನಮಗೆ ಕಲಿಸ್ತವೆ.
ಇನ್ನು ಶಾಲಾ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪೋಷಕರು ಮತ್ತು ನೋಡುಗರ ಮನ ಸೆಳೆದ್ರೆ, ವಿದ್ಯಾರ್ಥಿಗಳು ಸಹ ತಮ್ಮಲ್ಲಿ ಟ್ಯಾಲೆಂಟ್ ಅನ್ನ ಪ್ರದರ್ಶಿಸುವ ಮೂಲಕ ಕಾರ್ಯಕ್ರಮವನ್ನ ಎಂಜಾಯ್ ಮಾಡಿದ್ರು.
ವಿದ್ಯಾಭ್ಯಾಸಕ್ಕೆ ಮಾತ್ರ ಎಲ್ಲರೂ ಪ್ರೋತ್ಸಾಹವನ್ನು ಕೊಡ್ತಾರೆ, ಇಂಪಾರ್ಟೆನ್ಸನ್ನು ಕೊಡ್ತಾ ಇದ್ದಾರೆ. ಪಠ್ಯೇತರ ಚಟುವಟಿಕೆಗಳನ್ನ ಕಂಪ್ಲೀಟಾಗಿ ನಿಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಬಟ್ ನಮ್ಮ ಸ್ಕೂಲಲ್ಲಿ ಹತ್ತು ವರ್ಷಗಳಿಂದ, ಈ ಸ್ಕೂಲ್ ಶುರುವಾಗಿ ಶುರುವಾದಾಗಿನಿಂದ ನಾವು ಕಂಪ್ಲೀಟ್ ನಾವು ನಮ್ಮ ಫೋಕಸ್ ಇರೋದು ಅಕಾಡೆಮಿಕ್ಸ್ ಮತ್ತು ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್, ವಿದ್ಯಾಭ್ಯಾಸ ಮತ್ತು ಪಠ್ಯೇತರ ಚಟುವಟಿಕೆ. ಇದರಲ್ಲಿ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದೇ ನಮ್ಮ ಆ, ಉದ್ದೇಶ ಆಗಿದೆ. ಸೊ ನಾವು ಎಲ್ಲ ರೀತಿಯ ಚಟುವಟಿಕೆಗಳನ್ನು ಇವತ್ತು ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸಿಂಗಿಂಗ್ ಇರ್ಬೋದು, ಡಾನ್ಸಿಂಗ್ ಇರ್ಬೋದು, ಅಡ್ವರ್ಟೈಸ್ಮೆಂಟ್ಸ್, ಓಕೆ, ಜಾಹೀರಾತುಗಳನ್ನು ಮಾಡೋದು. ಆ, ಮಕ್ಕಳು ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಮತ್ತು ಬೆಂಕಿನ ಯೂಸ್ ಮಾಡದೆ, ಕುಕ್ಕಿಂಗ್ ವಿದೌಟ್ ಫೈರ್, ಅಡುಗೆನ ಹೇಗೆ ಮಾಡೋದು, ಜಂಕ್ ಫುಡ್ಡನ್ನು ಅವಾಯ್ಡ್ ಮಾಡಿಬಿಟ್ಟು ಬರೀ ಹೆಲ್ದಿ ಫುಡ್ಡನ್ನು ಹೇಗೆ ಪ್ರಿಪೇರ್ ಮಾಡೋದು ಅನ್ನೋ ಕಾಂಪಿಟೇಷನ್ಸ್ ಕೂಡ ನಾವು ಆರ್ಗನೈಸ್ ಮಾಡಿದ್ದೀವಿ ಇವತ್ತು. ಸೊ ಎಲ್ಲ ಮಕ್ಕಳು ತುಂಬ ಆ, ಉತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ನರ್ಚರ್ ಇಂಟರ್ನ್ಯಾಷನಲ್ ಶಾಲೆ ಯಾವತ್ತೂ ಈ ನಿಟ್ಟಿನಲ್ಲೇ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸನ್ನು ಈಗ ಮೋರ್ ಇಂಪಾರ್ಟೆನ್ಸ್ ಕೊಟ್ಟು ಅದಕ್ಕೆ ಮಾತ್ರ ಪ್ರೋತ್ಸಾಹ ಕೊಡೋದ್ರಲ್ಲೇ ನಾವು ನಮ್ಮನ್ನು ತೊಡಗಿಸ್ ತೊಡಗಿಸಿಕೊಂಡಿರೋದು. ಆ, ಇದಕ್ಕೆ ಎಲ್ಲ ನಾನು ಆ, ಶ್ರೇಯನ್ನ ನಮ್ಮ ಟೀಚರ್ಸ್ಗೆ ಕೊಡ್ತಾ ಇದ್ದೀನಿ. ಎಲ್ಲರೂ ತುಂಬ ಕಷ್ಟಪಟ್ಟು ಇವತ್ತು ಆ, ಎಲ್ಲ ರೀತಿಯಾದಂತಹ ಆ್ಯಕ್ಟಿವಿಟೀಸನ್ನು ಮಕ್ಕಳಲ್ಲಿ ಅಳವಡಿಸಬೇಕು ಅಂತ ಹೇಳಿಬಿಟ್ಟು ತುಂಬ ಕಷ್ಟಪಟ್ಟು ಎಫರ್ಟ್ಸನ್ನು ಹಾಕ್ತಾ ಇದ್ದಾರೆ. So I thank all my teachers and parents also. ಎಲ್ಲರೂ ತುಂಬ ಆ, ಉತ್ಸಾಹದಿಂದ ಮಕ್ಕಳನ್ನ ಪ್ರಿಪೇರ್ ಮಾಡಿದ್ದಾರೆ, ಇಲ್ಲಿ ಬಂದು ಇಲ್ಲಿ ನೆರ್ ನೆರೆದಿದ್ದಾರೆ ಈ ಪ್ರೋಗ್ರಾಮನ್ನು ವೀಕ್ಷಣೆ ಮಾಡೋದಕ್ಕೆ. So thank you so much. ಎಲ್ಲರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಮಕ್ಕಳಿಗೆ ವಿದ್ಯಾಭ್ಯಾಸದ ಜೊತೆ ಸಾಂಸ್ಕೃತಿಕವಾಗಿ ಅವರಲ್ಲಿನ ಪ್ರತಿಭೆಗಳನ್ನು ತಿಳಿಸುವ ಕೆಲಸವನ್ನ ಶಾಲಾ ಮಂಡಳಿ ಮಾಡಿದ್ದು, ಪ್ರತಿದಿನ ಓದಿನಲ್ಲಿ ಮಗ್ನರಾಗೋ ವಿದ್ಯಾರ್ಥಿಗಳಿಗೆ ಇಂತಹ ಕಾರ್ಯಕ್ರಮಗಳು ಮತ್ತಷ್ಟು ಖುಷಿ ನೀಡಲಿ ಅಂತಾನೆ ಹೇಳಬಹುದು.
Suddi eighteen ಸದಾ ನಿಮ್ಮೊಂದಿಗೆ.